ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರು ಆವರಣದಲ್ಲಿ ಕೃಷಿ ಮೇಳ 2024 ಇದೇ ಡಿಸೆಂಬರ್ 7, 8 ಮತ್ತು 9 3 ದಿನಗಳ ಕಾಲ ನಮ್ಮ ಆವರಣದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕೃಷಿ ಮೇಳದ ಧ್ಯೇಯವಾಕ್ಯ ಅಂತಂದರೆ ಹವಾಮಾನ ವೈಪರೀತ್ಯಕ್ಕೆ ಸುಸ್ಥಿರ ಕೃಷಿ ಎನ್ನುವ ಶೀರ್ಷಿಕೆಯಡಿ ಈ ವರ್ಷದ ಕೃಷಿ ಮೇಳವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಲಾಭವನ್ನು ಎಲ್ಲ ಸಮಸ್ತ ನಾಗರಿಕರು ಮತ್ತು ರೈತಾಪಿಗಳು ಮತ್ತು ವಿದ್ಯಾರ್ಥಿಗಳು ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಮತ್ತು ನಾವು ತಮ್ಮ ಸಹಕಾರ ಬಹಳ ಮುಖ್ಯವಾಗಿ, ಯಾಕಂದರೆ.
ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಮುರ್ದಾಬಾದ್, ಮುರ್ದಾಬಾದ್! नहीं चलेगी, नहीं चलेगी।
ಬೇರೆ ಬೇರೆ ಮೈಕ್ರೋ ಫೈನಾನ್ಸ್ ಎನ್ಜಿಒಗಳು, ಸಂಘ ಸಂಸ್ಥೆಗಳಿಂದ ವಾರ ವಾರ, 15 ದಿನಗಳಿಗೊಮ್ಮೆ, ತಿಂಗಳಿಗೊಮ್ಮೆ, ವಾರ ಮಾಸಿಕ ಕಂತು ಪ್ರಕಾರ ಮರುಪಾವತಿ ನೀಡಲು ಸಾಲ ಪಡೆದುಕೊಂಡಿದ್ದು ಇರುತ್ತದೆ. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಪ್ರತಿಯೊಂದು ಮನೆಯಲ್ಲಿ ಒಂದಿಲ್ಲ ಒಂದು ದುರ್ಘಟನೆ ನಡೆದಿರುತ್ತದೆ ಮತ್ತು ನಮ್ಮ ವ್ಯಾಪಾರಗಳು ನಡೆಯದೆ ವಾಪಸ್ಸು ನೀಡುವ ಪರಿಸ್ಥಿತಿ ಇಲ್ಲದೆ ಪರದಾಡುತ್ತಿದ್ದೇವೆ. ಆದರೆ ನಾವು ತೆಗೆದುಕೊಂಡ ಫೈನಾನ್ಸ್ ಕಂಪನಿಗಳ ಏಜೆಂಟ್ಗಳು ಬೆಳಿಗ್ಗೆ 5 ಗಂಟೆಯಿಂದ ರಾತ್ರಿ 1 ಗಂಟೆಯವರೆಗೆ ಮನೆಯೊಳಗೆ ಅಕ್ರಮವಾಗಿ ಪ್ರವೇಶಿಸಿ ಅಥವಾ ಮನೆ ಅಂಗಳದಲ್ಲಿ ನಿಂತು ಓಣಿಯಲ್ಲಿ ನಮ್ಮ ಮರ್ಯಾದೆಗೆ ಧಕ್ಕೆ ಉಂಟು ಮಾಡಿರುತ್ತಾರೆ ಹಾಗೂ ನಮ್ಮೆಲ್ಲರಿಗೆ ತುಂಬಾ ಬೆದರಿಕೆ ಮತ್ತು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಸಾಲ ಮಾಡಿಕೊಡಿ, ಇಲ್ಲಾಂದರೆ ನಿಮ್ಮ ಕಿಡ್ನಿ ಮಾರಾಟ ಮಾಡಿ ಹಣ ತುಂಬಿ, ಮನೆಯಲ್ಲಿರುವ ವಸ್ತುಗಳನ್ನು ಮಾರಾಟ ಮಾಡಿ ನಮ್ಮ ಹಣ ನಮಗೆ ನೀಡಿ, ಇಲ್ಲವಾದರೆ ರೈಲು ಹಳಿಗೆ ಬಿದ್ದು ಸಾಯಿರಿ, ಹಣ ಪಡೆಯದೆ ನಾವುಗಳು ತಮ್ಮೆಲ್ಲರ ಮನೆಯಿಂದ ಹೋಗುವುದಿಲ್ಲ ಮತ್ತು ನಮ್ಮ ಕಂಪನಿಗಳಿಂದ ದಿನಕ್ಕೆ 100 ಸಲ ಕರೆ ಮಾಡಿ ಹಿಂಸೆ ನೀಡುತ್ತೇವೆ ಎಂದು ಬೆದರಿಸುತ್ತಿದ್ದಾರೆ. ಹಾಗಾಗಿ ಈ ಫೈನಾನ್ಸ್ ಕಂಪನಿಗಳಿಂದ ನಮ್ಮ ಮನೆಯಲ್ಲಿ ಕುಟುಂಬಸ್ಥರಿಂದ ಹಾಗೂ ನಮ್ಮ ಗಂಡಂದಿರಿಂದ ನಮ್ಮ ಸಂಸಾರಕ್ಕೆ ಮತ್ತು ಜೀವನಕ್ಕೆ ಅನಾಹುತ ಆಗುವ ಸಂಭವ ಉದ್ಭವಿಸಿದೆ. ನಾವುಗಳು ನಮ್ಮ ಹೆಣ್ಣು ಮಕ್ಕಳ ಮದುವೆ ಮಾಡಲು ಕೂಡ ತೊಂದರೆ ಆಗುತ್ತಿದೆ. ಈ ಸಾಲ ತೆಗೆದುಕೊಂಡು ಉಪಯೋಗಿಸಿದ ವ್ಯಾಪಾರ ಕೂಡ ನಷ್ಟಕ್ಕೆ ಬಲಿಯಾಗಿದೆ. ಹಾಗಾಗಿ ವಾಪಸ್ ನೀಡಲು ತುಂಬಾ ತೊಂದರೆಯಾಗುತ್ತಿದೆ. ನಾವುಗಳು ಸಾಲದ ಹಣ ವಾಪಸ್ಸು ನೀಡುವುದಿಲ್ಲ ಎಂದು ಹೇಳುತ್ತಿಲ್ಲ. ತೆಗೆದುಕೊಂಡ ಹಣವನ್ನು ತಪ್ಪದೆ ವಾಪಸ್ ಕಟ್ಟುತ್ತೇವೆ. ಆದರೆ ನಮಗೆ ಬಡ್ಡಿ ರಹಿತ 6 ತಿಂಗಳ ಸಮಯಾವಕಾಶ ಕೊಡಿಸಲು ಮನವಿಯಲ್ಲಿ ವಿನಂತಿಸಿದ್ದಾರೆ. ಮೈಕ್ರೋ ಫೈನಾನ್ಸ್ ಸಂಘ ಸಂಸ್ಥೆಗಳಿಂದ ಹಾಗೂ ಇನ್ನಿತರ ಫೈನಾನ್ಸ್ ಕಂಪನಿಗಳಿಂದ ತೆಗೆದುಕೊಂಡ ಹಣವನ್ನು ವಾಪಸ್ಸು ಮರುಪಾವತಿಸಲು ಬಡ್ಡಿ ರಹಿತ 6 ತಿಂಗಳ ಸಮಯಾವಕಾಶ ಕಲ್ಪಿಸಲು ತಮ್ಮಲ್ಲಿ ವಿನಂತಿ. ತಕ್ಷಣ ತನಿಖೆ ಮಾಡಿ ಕಾನೂನು ಬಾಹಿರ ಆಚರಣೆಗಳ ಬಗ್ಗೆ ಸಮಗ್ರ ತನಿಖೆಗೆ ವಿನಂತಿಸುತ್ತೇವೆ. ತಕ್ಷಣ ಕಾನೂನು ಕ್ರಮ ಕೈಗೊಳ್ಳುವುದು ಒಳಗೊಂಡಿರುವ ಕಿರು ಬಂಡವಾಳ ಸಂಘ ಸಂಸ್ಥೆ, ಮೈಕ್ರೋ ಫೈನಾನ್ಸ್ ಮ್ಯಾನೇಜರ್ಗಳು, ರಿಕವರಿ ಏಜೆಂಟ್ಗಳ ವಿರುದ್ಧ ಕಠಿಣ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಬಡ್ಡಿ ದರ ವಿಮರ್ಶೆ ಮಾಡಬೇಕು. ಸಂಸ್ಥೆಗಳು ಆರ್ಬಿಐ ನಿಯಂತ್ರಿತ ಬಡ್ಡಿ ದರಗಳನ್ನು ಅನುಸರಿಸುತ್ತವೆ ಎಂಬುದನ್ನು ಪರಿಶೀಲಿಸಬೇಕು.
ಈ ಮನವಿಯನ್ನು ಪರಿಗಣಿಸಿ ನಾವು ಪಡೆದ ಸಾಲವನ್ನು ಮರುಪಾವತಿಸಲು 6 ತಿಂಗಳು ಬಡ್ಡಿ ರಹಿತ ಸಮಯಾವಕಾಶ ಕೊಡಬೇಕು ಎಂದು ಜಿಲ್ಲಾಧಿಕಾರಿಗಳಲ್ಲಿ ಮೊರೆ ಹೋಗಿದ್ದಾರೆ.
मुर्दाबाद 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 जिंदाबाद जिंदाबाद। नहीं चलेगी, नहीं चलेगी। जिंदाबाद जिंदाबाद। ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಆವಾಜ್ दो! ಆವಾಜ್ दो!
ಈ ಸಂದರ್ಭದಲ್ಲಿ ಅಂಬಾಜಿರಾವ್ ಮೈದಾನಕರ್, ಅಹಮದ್ ಬೇಗ್, ಮಸೂದ್ ಅಲಿ ಸೇರಿದಂತೆ ಸಾಲ ಪಡೆದ ಮಹಿಳೆಯರು ಅಪಾರ ಸಂಖ್ಯೆಯಲ್ಲಿ ಸೇರಿದ್ದರು.